ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our Gubbi Goodu YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ಗೆ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲರಿಗೂ ತುಂಬ ತುಂಬ thanks. And ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಡಿಯೋಸ್ ನೋಡ್ತಿದ್ದೀರಾ, ಎಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತು ನಾನು ಏನು ವೀಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಅಂದರೆ, ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಆಲ್ರೆಡಿ ಒಂದು ಪ್ರೋಟೀನ್ ಪೌಡರ್ ಅಂತ ಅಂದ್ಬಿಟ್ಟು ಒಂದು ರೆಸಿಪಿ ಮಾಡಿದ್ದೆ. ಸೊ ಅದು ಯಾರ್ಯಾರು ವೀಡಿಯೋ ನೋಡಿಲ್ಲ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಆ ವಿಡಿಯೋ ನೋಡ್ಕೊಂಡು ಅದಾದಮೇಲೆ ಇದನ್ನು ವಾಚ್ ಮಾಡ್ಬೋದು. ಸೊ ಅವಾಗ ನಾನು ಪೌಡರ್ ಮಾಡಬೇಕಾದ್ರೆ ನನಗೆ ಉಂಡೆ ಕಟ್ಟೋದಕ್ಕೆ ಆಗಿರಲಿಲ್ಲ. ಅದು ಕಾಳುಗಳನ್ನ ಜಾಸ್ತಿ ಯೂಸ್ ಮಾಡಿದ್ರಿಂದ ಅದು ಸಿಪ್ಪೆ ಸಿಪ್ಪೆ ಜಾಸ್ತಿ ಬಂದಿದ್ದರಿಂದ ಸ್ವಲ್ಪ ತರಿ ತರಿಯಾಗಿತ್ತು, ಉಂಡೆ ಕಟ್ಟೋಕ್ಕಾಗಿರಲಿಲ್ಲ. ಸೊ ಆದಷ್ಟು ತುಪ್ಪ ಯೂಸ್ ಮಾಡ್ಕೊಂಡು ಎಷ್ಟಾಗುತ್ತೆ ಅಷ್ಟು ಉಂಡೆ ಮಾಡ್ಕೊಂಡಿದ್ದೆ. ಇನ್ನು ಆಲ್ಮೋಸ್ಟ್ ಅರ್ಧಕ್ಕಿಂತ ಜಾಸ್ತಿ ಪೌಡರ್ ಹಂಗೆ ಮಿಕ್ಕೊಂಡಿದ್ದು. ಇದನ್ನು ಒಂದು ಕಂಟೈನರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ. ಇದನ್ನು ಹೆಂಗೆ ಇದು ಹಂಗೆ ತುಪ್ಪದಲ್ಲಿ ಅವಾಗವಾಗ ಉಂಡೆ ಮಾಡ್ಕೊಳ್ಳೋಣ ಅಥವಾ ಹಂಗೆ ಪೌಡರ್ ಹಾಗೆ ಕೊಡೋಣ ಪಾಪುಗೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ವಿ. ಉಂಡೆ ಖಾಲಿ ಆಗೋಯ್ತು ಆಲ್ಮೋಸ್ಟ್. ಒಂದು ಸ್ವಲ್ಪನೇ ಮಾಡಿದ್ದು, ಜಾಸ್ತಿ ಮಾಡೋಕ್ಕಾಗಿಲ್ಲ, ಅದು ನನ್ನ ಕೈ ಕಟ್ಟಕ್ಕೂ ಆಗ್ತಿರ್ಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ಮಾಡಿದೆ. ಈ ಪೌಡರ್ ಏನು ಮಾಡೋದು ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದೆ. ಪೌಡರ್ ಆಗಿ ಯೂಸ್ ಮಾಡೋಣ ಅಥವಾ ನೋಡೋಣ, ಏನಾದ್ರು ಐಡಿಯಾ ಮಾಡೋಣ ಅಂತ ಅಂದ್ಬಿಟ್ಟು. ಹೀಗೆ ಹಸ್ಬೆಂಡು ಅವ್ರ ಆಫೀಸಲ್ಲಿ ಮಾತಾಡಬೇಕಾದ್ರೆ ರಾಜೇಂದ್ರ ಅಣ್ಣ ಅಂತ ಅಂದ್ಬಿಟ್ಟು ಅವ್ರ ಕೊಲೀಗಿದ್ದಾರೆ, ಅವರು ಹೇಳಿದ್ರು ಲೈಕ್ ಶಿವರಾಜ್ ಖರ್ಜೂರ ಯೂಸ್ ಮಾಡಿಕೊಂಡು ಅವ್ರ ಮನೇಲಿ ಆ್ಯಕ್ಚುಲಿ ಇದೆಲ್ಲ ಮಾಡ್ತಾರಂತೆ. ಸೊ ಅವ್ರು ನಮ್ಮ ಹಸ್ಬೆಂಡ್ ಹೇಳ್ತಿರ್ತಾರೆ, ಅವ್ರ ಮನೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆನೂ ಅಷ್ಟೇ. ರಾಜೇಂದ್ರ ಅಣ್ಣ ನೋಡ್ತಿದ್ರೆ ನಿಮ್ಮ ಮನೆ ಸಾಂಬಾರು ಅಂದ್ರೆ ಅವ್ರಿಗೆ ತುಂಬ ಇಷ್ಟ, ನಾನು ಮಾಡೋದು ಮಾಡ್ಕೊತಿರ್ತಾರೆ. ಸೊ ಖರ್ಜೂರ ಮೊನ್ನೆ ರೆಡಿ ಮಾಡ್ಕೋಗಿದ್ವಿ, ಖರ್ಜೂರ ತೊಗೊಬಂದಿದ್ದೀನಿ. ಹೆಂಗೂ ಇದು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ನೆನಪಾಯಿತು. ಸೊ ಇದನ್ನೆಲ್ಲ ಬಿಡಿಸ್ಕೊಂಡು ನಾನು ಅದನ್ನು ಕರಗಿಸ್ಕೊಂಡ್ರೆ ಸ್ವಲ್ಪ ಮೆಲ್ಟ್ ಆದಂಗೆ ಆಗುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ನಾನು ಈಸಿಯಾಗಿ ಉಂಡೆ ಮಾಡ್ಕೊಬೋದು. Let's start ಮಾಡೋಣ. ಈ ಖರ್ಜೂರನ ನಾನು ಬಿಡಿಸ್ಕೊಂಡು ಅದನ್ನು ಕರಗಿಸ್ಕೊಳ್ಳೋದಕ್ಕೆ ಒಳಗಡೆ ಇದು ಬೀಜ ತೆಗ್ದಾಕ್ತೀನಿ. ಸೊ ಇದನ್ನು ಬರೀ ಖರ್ಜೂರ ಮಾತ್ರ ನಾವು ಹಾಕೊಂಡು ಬಿಸಿ ಮಾಡ್ಕೊಂಡ್ರೆ ನಮಗೆ ಅದು ಇದಾಗುತ್ತಲ್ಲ, ಸೊ ನಮಗೆ ಉಂಡೆ ಕಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನೆಲ್ಲ ಕಂಪ್ಲೀಟಾಗಿ ಬಿಡಿಸ್ಕೊತೀನಿ. ಫ್ರೆಂಡ್ಸ್, ನಾನು ಇಷ್ಟು ನನಗೆ ಮಾಡಿಕೊಂಡಿದ್ದೀನಿ. ಇದಿಷ್ಟು ಬಿಡಿಸ್ಕೊಂಡೆ ಖರ್ಜೂರನ. ತುಂಬ ಜಾಸ್ತಿ ಸ್ವೀಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಇಷ್ಟು ನನಗೆ ಮಾಡ್ತಿದ್ದೀನಿ. ಇನ್ ಕೇಸ್ ಅದು ಜಾಸ್ತಿ ಸಾಕಾಗಿಲ್ಲ ಅಂತಂದರೆ ಇದು ನಮಗೆ ಹಾಕೋಣ ಅಂತ ಅಂದ್ಬಿಟ್ಟು ಇದನ್ನು ಇಟ್ಕೊಳ್ಳೋಣ. ಇದನ್ನು ಇವಾಗ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಬಿಸಿ ಮಾಡಿದ್ರೆ ಹೆಂಗಾಗುತ್ತೆ ಅಂತ, ನೋಡೋಣ. ಆ್ಯಕ್ಚುಲಿ ನಾವು ಇವತ್ತು ಅಮ್ಮ ನಾವು ಸ್ಕೂಲಿಗೆ ಹೋಗಿದ್ವಿ, ಅಮ್ಮ ಬರೋಷ್ಟರಲ್ಲಿ ಒಬ್ಬಿಟ್ಟು ಮಾಡಿದ್ರು. ನಿನ್ನೆ ಶಿವರಾತ್ರಿ ಇತ್ತಲ್ಲ, ಸೊ ನಾವು ಬರೋದು ನಿನ್ನೆ ಲೇಟ್ ಆಯಿತು. ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಬರೋದು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಇವತ್ತು ಮಾಡಿದ್ವಿ. ನಾವು ಸ್ಕೂಲಿಗೆ ಹೋಗಿದ್ವಿ ಆ್ಯಕ್ಚುಲಿ, ಅದನ್ನೆಲ್ಲ ಎತ್ತಿರ್ತಾ ಇದೆ. ಆ್ಯಕ್ಚುಲಿ ಇವತ್ತು ಸ್ಕೂಲ್ಗೆ ನಾವು ನಮ್ಮ ಪಕ್ಕ ಸ್ಕೂಲಲ್ಲಿ ಒಂದು ಸ್ಪೆಷಲ್ ಇವೆಂಟ್ ಇತ್ತು. ಡಾಕ್ಟರ್ ಗುರುರಾಜ್ ಕರಜಗಿ ಸರ್ ಅವ್ರು ಬಂದಿದ್ರು. ಅವ್ರ ಹತ್ರ ಒಂದು ನೇರ ನೇರ ನಾನು ಅಷ್ಟೇ ನಮ್ಮ ಒಪಿನಿಯನ್ ಯಾರಾದರೂ ಕ್ವಶನ್ ಇದ್ದರೆ ಕೇಳಿ ಅಂತ ಅವ್ರು ಆಪ್ಷನ್ ಕೊಟ್ಟಿದ್ರು. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅವ್ರ ಹತ್ರ ಕಮ್ಯುನಿಕೇಟ್ ಮಾಡಿದ್ರು, ನಾನು ಕಮ್ಯುನಿಕೇಟ್ ಮಾಡಿದೆ, ಹಲವಾರು ಫ್ರೆಂಡ್ಸ್ ಎಲ್ಲ ಕಮ್ಯುನಿಕೇಟ್ ಮಾಡಿದ್ರು. ತುಂಬ ತುಂಬ ಅದೃಷ್ಟ ಮಾಡಿದ್ವಿ ಅಂತ ಅನಿಸ್ತಾ. ಅವ್ರ ಹತ್ರ ನೇರ ನೇರ ನಾವು ಮಾತಾಡಿದ್ದು ತುಂಬ ಒಂಥರ ತುಂಬ ಬ್ಲೆಸ್ಡ್ ಫೀಲಿಂಗ್ ಆಯಿತು ಆ್ಯಕ್ಚುಲಿ. ಅಂತ ದೊಡ್ಡ ವ್ಯಕ್ತಿಗಳ ಹತ್ರ ನಾವು ನೇರವಾಗಿ ಮಾತಾಡಿದ್ದು, ನಮ್ಮ ಒಂದು ಒಪಿನಿಯನ್ಗೆ ಅವರು ರಿಯಾಕ್ಟ್ ಮಾಡಿದ್ದು ಎಲ್ಲ ತುಂಬ ಖುಷಿ ಆಯಿತು. ಚೆನ್ನಾಗಿತ್ತು ಇವತ್ತು ಸ್ಕೂಲಲ್ಲಿ ಇವೆಂಟು. ಅದನ್ನು ಮುಗಿಸ್ಕೊಂಬರೋಷ್ಟು ನಮ್ಮ ಆಲ್ರೆಡಿ.
ಆ್ಯಕ್ಚುಲಿ ನಾನು ಚಿಕ್ಕವನಾಗಿದ್ದಾಗ ನಮ್ಮ ದೊಡ್ಡಪ್ಪ ನಮ್ಮ ತಾತ ಅವರೆಲ್ಲ ಏನು ಮಾಡ್ತಾಯಿದ್ರು ಅಂತಂದರೆ, ಈ ಥರ ಚಿಪ್ಪನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ದಾರ ಕಟ್ಟಿ ಈ ಥರ ನೇತಾಕ್ತಿದ್ರು. ಒಂದು ರೀಸನ್ ಬಂದು ಬೇಗ ಹಣ್ಣಾಗಲಿ, ಅದು ಯಾವುದಾದ್ರು ಒಂದು ಮೂಲೆ ಕಟ್ಟಿದ್ದಾರೆ ಬೇಗ ಅದು ರೈಪ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಫಾಲೋ ಮಾಡ್ತಾಯಿದ್ರು. ಇನ್ನೊಂದೇನಂತಂದರೆ ಅದೇ ಥರ ಸುಮ್ಮನೆ ಆ್ಯಕ್ಚುಲಿ ಇನ್ನೊಂದು ರೀಸನ್ ಏನಂತಂದರೆ ಅದನ್ನು ಸುಮ್ಮನೆ ಕಟ್ ಮಾಡಿ ಕಟ್ ಮಾಡಿ ಒಂದ್ರ ಮೇಲೆ ಒಂದು ಇಟ್ಟರೆ ಬಾಳೆಹಣ್ಣು ಕೊಳ್ತೋಗುತ್ತೆ.
ಇಟ್ಟಿದ್ರು ಅಂತ.
ಸೊ ಆ ರೀಸನ್ಗೋಸ್ಕರ ಇದನ್ನು ಈ ಥರ ಕಟ್ ಮಾಡಿ ಕಟ್ಬಿಟ್ಟು ಈ ಥರ ಇಟ್ಟರೆ ನಾವು ಬೇಕು ಬೇಕಾದ ಕಿತ್ಕೊಂಡು ಕಿತ್ಕೊಂಡು ತಿನ್ಬೋದು. ಮತ್ತು
ಗಣೇಶನ್ ಮಾಡಕ್ಕೆ ಹೋಗಿ ಅವರಪ್ಪ ಆದ್ರಂತೆ, ಆ ಥರ ಆಯ್ತು ಈಗ ನಮ್ಮ ಕತೆ. ಇದು ಮೆಲ್ಟ್ ಆಗುತ್ತೆ ಅಂತಂದರೆ ಹಿಟ್ಟಾಯಿತು.
ಈ ಅಮ್ಮಂಗೆ ಬೇಸಿಕ್ ನಾಲೆಡ್ಜ್ ಇಲ್ಲ, ನಾವೇನು ಮಾಡೋಕ್ಕಾಗುತ್ತೆ?
ಇದ್ರಲ್ಲಿ ನಾನು ಹೆಂಗೆ ಅದನ್ನ ಉಂಡೆ ಕಟ್ಟಲಿ? ನಾನಿದು ಮೆಲ್ಟ್ ಆಗಿ ಜಾಮ್ ಥರ ಆಗುತ್ತೆ, ಸೊ ಅದನ್ನ ಯೂಸ್ ಮಾಡ್ಕೊಂಡು ಉಂಡೆ ಕಟ್ಬೋದು ಅಂತ ಅನ್ಕೊಂಡೆ.
ನೋಡಿ, ಈ ಅಮ್ಮನ ರೆಸಿಪಿ ಎಲ್ಲ ಫಾಲೋ ಮಾಡಬೇಡಿ. ಆ್ಯಕ್ಚುಲಿ ಯಾವುದು ಚೆನ್ನಾಗಿ ಬರೋಕ್ಕಿಲ್ಲ.
ಈ ಥರ ಅನ್ಪ್ರಮೋಟ್ ಮಾಡುವಂಥವ್ರನ್ನ ನಮ್ಮ ಚಾನಲಲ್ಲಿ ನಾವು ಇಟ್ಕೊಳ್ಳೋದಿಲ್ಲ. Please get out. ಇದನ್ನೇ ಹೆಂಗಾರು ಮಾಡಿ.
ಯಾಕ?
ರಾಂಗ್ ರಾಂಗ್ ಐಡಿಯಾಗಳು ಕೊಟ್ಟಿರುವಂಥ ಕಾರಣಕ್ಕಾಗಿ ಅವ್ರಿಗೆ ಪನಿಷ್ಮೆಂಟ್ ಅವರೇ ಉಂಡೆ ಕಟ್ಕೊಡ್ಬೇಕು. ಖರ್ಜೂರ ಹಾಕು, ಕರಿಕೊಳ್ತದೆ. ಆಮೇಲೆ ಅದನ್ನು ಪೌಡ್ರ್ ಮಾಡ್ಕೊಂಡಿರೋದನ್ನ ಉಂಡೆ ಮಾಡ್ಬಿಡ್ಬೋದು ಈಸಿಯಾಗಿ ಹಂಗಂತ ರಾಜೇಂದ್ರಣ್ಣ ಹೇಳಿದ್ರು. ಪಾಪ ಅವ್ರನ್ನೂ ಎಲ್ಲ ಇಂಟ್ರೊಡಕ್ಷನ್ ಕೊಟ್ಬಿಟ್ಟು ಇವಾಗ ಈ ಥರ ಅವಮಾನ ಮಾಡೋದ? ಹೆಂಗೋ ಸುಮಾರಾಗಿ ಬತ್ತೈತೆ. ರಾಜೇಂದ್ರಣ್ಣ, ಇದು ಮೆಲ್ಟ್ ಆಗಲಿಲ್ಲ, ಅಂಟಾಗೋಯ್ತು. ಹೆಂಗೋ ಅದರಲ್ಲೇ ಸುಮಾರಾಗಿ ಉಂಡೆ ಮಾಡ್ತಿದ್ದಾರೆ. ಅದರಲ್ಲೂ ಅರ್ಧ ಎತ್ತಿಟ್ಬಿಟ್ವಿ, ಪೂರ್ತಿ ಮಾಡೋಕ್ಕಾಗೋದಿಲ್ಲ ಇದನ್ನ ಅಂತ ಅಂದ್ಬಿಟ್ಟು. ಇದು ಯಾಕೋ ಈ ಸಲ ಸ್ಟಾರ್ಟಿಂಗ್ ಮಾಡಿದ್ದೆ ಸರಿ ಬರೋದಿಲ್ಲ.
ಒಳ್ಳೆ ಟೈಮಲ್ಲಿ ಇವ್ರು ತೊಗೊಂಡಿಲ್ಲ, ಅದಕ್ಕೆ.
ಟೈಮ್ ನೋಡ್ಕೊಂಡು, ಗಳಿಗೆ ನೋಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕಿತ್ತು ನಾನು. ಸುಮಾರಾಗಾರು ಉಂಡೆ ಮಾಡ್ಕೊಟ್ಬಿಡಿ, ವೇಸ್ಟ್ ಆಗದೆ.
Why it will waste? ಆ ಥರ ಏನಿಲ್ಲ, it will be good.
ಏನೋ ಒಟ್ಟಲ್ಲಿ ಎಲ್ಲ ಸೇರಿ ಒಳಗೆ ಹೊಟ್ಟೆ ಒಳಗೆ ಹೋಗುತ್ತೆ ಸರ್.
See, patience ಇರಬೇಕು. She not have that patience. What to do?
ಇಂಗ್ಲೀಷ್ಗೆ ಹುಟ್ಟಿದ್ದಾರೆ ಇವರು, ಕನ್ನಡದ ಕಂದ ಅಲ್ಲ. English baby. ಏನೇನೋ ಗುಣಿಕೋತಿದ್ದಾರೆ ನೋಡಿ. ಪರವಾಗಿಲ್ಲ. ತುಪ್ಪ ಯೂಸ್ ಮಾಡ್ಕೊಳ್ಬೇಕು ಅಂದರೆ ಪೂರ್ತಿ ನೀವೇ ಉಂಡೆ ಕಟ್ಟಬೇಕು, ಲುಕ್ ಎಲ್ಲ ಕೊಡಂಗಿಲ್ಲ. ಎಲ್ಲೆಲ್ಲೋ ಐಡಿಯಾ ಕೊಟ್ಟಾರ ಅಂತ ಅನ್ಸಿರ್ಬೇಕಲ್ವ?
Nothing like that. I am interested in this.
See see, English, only English, no Kannada.
ಹಾಗೇನಿಲ್ಲ. ಆ್ಯಕ್ಚುಲಿ ನನಗೆ ಈ ಕುಕ್ಕಿಂಗ್ ಇದೆಲ್ಲ ನಂಗೆ ತುಂಬ ಇಂಟ್ರೆಸ್ಟ್ ಇದೆ. ಬಟ್ ಏನಂತಂದರೆ ನನಗೆ ಆಪರ್ಚುನಿಟಿ ಸಿಗೋಲ್ಲ ಕುಕ್ಕಿಂಗ್ಗೆ. ಬಟ್ ಲಿಟ್ರಲಿ ನಂಗೆ ತುಂಬ ಇಷ್ಟ ಕುಕ್ಕಿಂಗಲ್ಲೆಲ್ಲ. ಬಟ್ ಪ್ರಾಪರ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಬೇಕು. ಸುಮ್ಮನೆ ಬೇಕಾಬಿಟ್ಟು ಈ ಥರ ಎಲ್ಲ ಮಾಡೋಕ್ಕೆಲ್ಲ ನಂಗೆ ಇಷ್ಟ ಆಗಲ್ಲ.
ಇವ್ರ ಕೈಲಂತೂ ಮಾಡೋಕ್ಕಾಗ್ಲಿಲ್ಲ.
ಆ ಥರ ಏನಿಲ್ಲ, ಅಷ್ಟೊಂದೈತೆ.
ಎಷ್ಟು ಪುಟ್ ಪುಟಾಣಿಗೆ 6 ಉಂಡೆ ಕಟ್ಟಿದ್ದೀರ ಅಷ್ಟೇ. ತುಪ್ಪ ಕಡೆ ಒಂಚೂರು. ಸೈಡ್ ಸೈಡ್ ಆಯ್ತದಾ? ಹ್ಞೂ, ನಿಮಗೆ ಬಿಟ್ಟಿದ್ರೆ ಇವತ್ತೇ ಮಾಡೋರು. ನಾನು ಅದು ಅಂಬ್ಲಿ ಥರ ಆಗುತ್ತೆ ಅಂತ ಅನ್ಕೊಂಡು.
ಗಟ್ಟಿ ಇಲ್ಲ ಎರಡು.
ತುಪ್ಪ ಹಾಕ್ಬೇಕಾ? ತುಪ್ಪ ಕೈ ಮಾಡ್ಕೊಳ್ಳಿ.
ಸುಮಾರಾಗಿ ಅವಳು ಸ್ನ್ಯಾಕ್ಸ್ ಸುಮಾರು ಕಟ್ಟಿ ಸಾಕು. ಅತಿ ತಪ್ಪು. ಹಾಂ, ಈ ತಪ್ಪು ಬಿಡಿ. ಅಂತೂ ಇಂತೂ ಕೊನೆಗೂ ಒಂದು ಉಂಡೆ ರೆಡಿ.
Experience important, patience important, Process important.
yes. Yes, ಅದು ಬಿಟ್ಬಿಟ್ಟು ಖರ್ಜೂರ ಹಾಕು, ಅಂಬ್ಲಿ ಆಯ್ತದೆ ಅಂತ ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಕೊಡೋದಲ್ಲ.
ಖರ್ಜೂರ ಹಾಕುವ ಅಂಬ್ಲಿ ಆಯ್ತದೆ ಅಂತ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು ನಂಬುವಂಥವ್ರು, ಅದು ಅಡುಗೆ ಮಾಡೋರು ಅಕ್ಸೆಪ್ಟ್ ಮಾಡ್ತಾರೆ.
ಒಟ್ಟಿನಲ್ಲಿ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು ಕೊಡ್ಲಿಲ್ಲ.
ಇಲ್ಲ, ಖರ್ಜೂರ ಹಾಕಿದ್ರೆ ಅಂಟು ಬರುತ್ತೆ ಅಂತ ಗೊತ್ತು ಹೇಳಿದೆ. ಅದನ್ನು ಅಂಬ್ಲಿಯಾಗಿ ನೀರಾಗಿ ಹರಿತದೆ ತುಪ್ಪದ ಥರ ಅಂತ ಏನೂ ಹೇಳಿಲ್ಲ ನಾನು.
ನಾನು ಅದಕ್ಕೆ ಹಾಕೊಂಡು ಮಾಮೂಲಿ ಬೆಲ್ಲದ ಪಾಕ ಆಯ್ತದಲ್ಲ, ಆ ಥರ ಆಯ್ತದೆ ಅಂತ.
ಇದು ಹೇಳ್ದವ್ರು ದಟ್ರ, ನಮ್ದವ್ರು ದಟ್ರ,
ಈಗ ನೋಡು, ಉಂಡೆ ಚೆನ್ನಾಗಿ ಬರುತ್ತೆ.
ಅಂತೂ ಇಂತೂ ಒಂದು ಇಂಗ್ರೀಡಿಯೆಂಟ್ ರೆಡಿ ಆಯಿತು.
ಯಾರು ದಟ್ರು? ಸರಿ, ಈಗ ಮಾಡಿ ಹೋಯ್ತೀನಿ.
ತಕೊಂಡು ನಾನು ತಗೊಂಡು ಅಂಗಡಿ ಜಾಗ ಇಲ್ಲ.
ಅದಕ್ಕೆ ಏನಮ್ಮ
ಕತೆ ಓದಕ್ಕೆ ಹೋದ್ರಲ್ಲ ಯೋಚನೆ
ಬಿಗ್ಗಿಯಾಗಿ ಹಿಡ್ದು
ಬನ್ನಿ, ನಾನು ಕಟ್ತೀನಿ, ಇಟ್ಕೊಳ್ಳಿ.
ಬೇಡ, ಅದು ಇರಿಟೇಟಿಂಗ್. ಅದು ಬೇಕಾದ್ರೆ ಇದು ಮಾಡ್ಬಿಟ್ಟು ಬರ್ಬೇಕಾದ್ರೆ
ಸ್ಟ್ಯಾಂಡ್ ಥರ ನಿಲ್ಲಿಸ್ತೀನಿ ಬಿಡಿ, ಇಬ್ರು ಸೇರ್ಕೊಂಡು ಕಟ್ತೀನಿ.
ಇವ್ರ ಕೆಳಗೆ ಕೂತ್ಕೊಳ್ಳಿ ಬೇಕಾದ್ರೆ ಅಲ್ಲೇ ನೋಡು.
ಅಂತೂ ಇಂತೂ ಹೆಂಗೋ ಅಮ್ಮನ ದಯೆಯಿಂದ ಮಾನ ಮರ್ಯಾದೆ ಉಳ್ಕೊತೈತೆ, ಉಂಡೆ ಕಟ್ಟಕ್ಕೆ ಸಾಧ್ಯ ಆಯ್ತೈತೆ.
ಮಾನ ಮರ್ಯಾದೆ
ಹಾಂ, ಈಗ ಉಂಡೆ ಕಟ್ಬೋದು ಬಿಡಿ. ಅದನ್ನ ಯಾಕೆ ಮಾಡ್ತಿದ್ರೆ? ಇದು ಕಟ್ಕೊಂಡು.
ವೇಸ್ಟ್ ಆಗುತ್ತೆ.
ಸರಿ ಐತಿ. ಖರ್ಜೂರ ಆ್ಯಡ್ ಆದಮೇಲೆ ಈ ಥರ ಆಗಿದೆ.
Thanks Rajendra,
Thanks ರಾಜೇಂದ್ರಣ್ಣ. ಈಗ thanks ಏನಿಲ್ಲ ಅಂದರೆ ಸರಿ ಬರೋದಿಲ್ಲ.
and thanks for the
procedure wrong ಹೇಳ್ಕೊಟ್ಟಿದ್ದು ಶಿವರಾಜು, ಅವ್ರಿಗೆ thanks ಇಲ್ಲ. ಪ್ರೊಸೀಜರ್ನ ಕರೆಕ್ಟ್ ಮಾಡಿಕೊಟ್ಟಿದ್ದು ಅಮ್ಮ, ಅವ್ರಿಗೆ thanks ಹೇಳ್ತೀನಿ.
ಆ್ಯಕ್ಚುಯಲ್ ಪ್ರೊಸೀಜರ್. ಅಮ್ಮ ಅಂದರೆ ರಾಜೇಂದ್ರ ಅವರ ಅಮ್ಮ ಅದನ್ನೇ ಹೇಳಿರೋದು.
ಬಟ್ ಇವರು ನನಗೆ ರಾಂಗಾಗಿ ಕನ್ವೆ ಮಾಡಿದರು. ನಾನು ತಿಳ್ಕೊಬೇಕಿತ್ತು ಅದಂಗೆ ಆಗಲ್ಲ ಅಂತ. ಐಡಿಯಾ ಇಲ್ಲದೆ ಕಾರಣ ಇವ್ರ ಮಾತನ್ನ ನಾನು ನಂಬ್ಕೊಂಡೆ. ಉಂಡೆ ಕಟ್ಬನ್ನಿ ಈಗ ಸಾಕು. ಉಂಡೆ ಕಟ್ಬನ್ನಿ. ಈ ಥರ ಆಯಿತು. ಅಂತ ಕಂಡ್ಬಿಟ್ರೆ ಫೈನಲಿ.
ಅಲ್ಲ, ಫೈನ್ ಒಂದು ರೆಸಿಪಿ ಹೇಳ್ಕೊಟ್ಬಿಟ್ಟು ಈ ಥರ ಮಾಡಮ್ಮ ಅಂತ ಹೇಳಿದ್ರೆ ಫುಲ್ ಇನ್ಫಾರ್ಮೇಷನ್ ತಿಳ್ಕೊಳ್ಳದೆ ಅರ್ಧಂಬರ್ಧ ಮಾಡಿಬಿಟ್ಟು ನನ್ನ ಮೇಲೆ ಏನು ಮಾಡೋಕ್ಕಾಗುತ್ತೆ? ಫೈನಲಿ ಬಂದು ಗಂಡನೇ ಅನುಭವಿಸ್ಬೇಕು, ಬೈಸ್ಕೋಬೇಕು, ಟೀಸ್ ಮಾಡಿಸ್ಕೋಬೇಕು, ಮಾಡಿಸ್ಕೊತೀವಿ. Anyway, home minister is the great.
Yes, of course. ಖರ್ಜೂರ ಆ್ಯಡ್ ಮಾಡಿದ್ಮೇಲೆ ಟೇಸ್ಟು ನಮಗೆ ಚೆನ್ನಾಗೈತೆ, ಆದರೆ ನನ್ನ ಮಗಳಿಗೆ ಬಾಯಿಗೆ ಏನು ಸಿಗಂಗಿಲ್ಲ. ಬಟ್ ಖರ್ಜೂರ ಬಾಯಿ ಬಾಯಿಗೆ ಸಿಗ್ತೈತೆ. ಅದು ಏನಂತಾಳೋ, ಒನ್ ಮೋರ್ ಒನ್ ಮೋರ್ ಅಂತಾಳೋ ಅಥವಾ ನೋ ಮೋರ್ ನೋ ಮೋರ್ ಅಂತಾಳೋ ಗೊತ್ತಿಲ್ಲ.
ಒನ್ ಮೋರ್ ಒನ್ ಮೋರ್ ಅನ್ನಂಗೆ ಆಗಲಿ ಕಣಪ್ಪ. ನಂಗೆ ತುಂಬ ದುಡ್ಡು ಖರ್ಚಾಗೈತೆ, ಇದಕ್ಕೆ ವೇಸ್ಟ್ ಆಗ್ಬಿಡ್ತದೆ. ವೇಸ್ಟ್ ಏನಾಗೋದಿಲ್ಲ, ಇವ್ರು ತಿನ್ಕೋತಾರೆ.
ಇದಕ್ಕಿಂತ ಎನರ್ಜಿ ಫುಡ್ ಬೇಕಾ? ಈ ಅಮ್ಮ ಬೇರೆ ಪ್ರೋಟೀನ್ ಉಂಡೆ ಅಂತ ಬೇರೆ ಹೆಸರು ಕೊಟ್ಟದು.
ನಾನೇ ಇಟ್ಟಿರೋಂಥ ಹೆಸರು ಪ್ರೋಟೀನ್ ಉಂಡೆ.
ಬರೀ ಪ್ರೋಟೀನ್ ಒಂದಿಲ್ಲ ಕಣಮ್ಮ ಇದರಲ್ಲಿ.
ಏನೇನೈತೆ ಹೇಳಿ ಇಷ್ಟೇ. ವಿಟಮಿನ್, ಪ್ರೋಟೀನ್,
ಇಷ್ಟ.
ಯಾವ ವಿಟಮಿನ್ಸ್ ಐತೆ?
ಫಸ್ಟು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀಯ ಹೇಳು.
ಉದ್ದಿನ ಕಾಳು, ಹೆಸರು ಕಾಳು, ಕಡಲೆಕಾಳು, ಕಡಲೆ ಬೀಜ, ಮತ್ತು ಬಾದಾಮಿ, ಒಣದ್ರಾಕ್ಷಿ, ಬೆಟ್ಟದ ನೆಲ್ಲಿಕಾಯಿ, ಸನ್ಫ್ಲವರ್ ಸೀಡ್, ಪಂಪ್ಕಿನ್ ಸೀಡ್, ಮತ್ತು ಇದು ಏನಪ್ಪ ಅದೇನೋ ಅಂತಾರಲ್ಲ ಅದಕ್ಕೆ ಹೆಸರು ಅದೆಂಥದ್ದು, ಫ್ಲೆಕ್ಸೀಡ್ ಹಾಗಂದರೆ ಕನ್ನಡದಲ್ಲಿ ಗೊತ್ತಾ?
ಫ್ಲಕ್ಸ್ ಸೀಡ್ಸ್, ಅಗಸೆ ಬೀಜ.
ಅಗಸೆ ಬೀಜ. ರಿಚ್ ಪ್ರೋಟೀನ್ ವಿಟಮಿನ್ಸ್ ಇರುವಂಥ ಇಂಗ್ರೀಡಿಯೆಂಟ್ಸ್.
ಸದ್ಯ ಇವಮ್ಮ ಅಷ್ಟೊಂದೆಲ್ಲ ತಲೆಯಲ್ಲಿ ಇಟ್ಕೊಂಡೈತಲ್ಲ.
I have a very good memory power yeah.
Good. ನಾವು you go to Google, ಮತ್ತು ಅದ್ರದ್ದು ಕಂಟೆಂಟ್ ಏನೇನಿದೆ ಅಂತ ಅಂದ್ಬಿಟ್ಟು ಗೂಗಲ್ ಮಾಡು, ಗೊತ್ತಾಗುತ್ತೆ ಅದರಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು.
ಹಾಗಾದ್ರೆ ಇವಾಗ ನೀವು ಹೇಳಲ್ಲ ಅದ್ರಲ್ಲಿ ಏನೇನು ವಿಟಮಿನ್ಸ್ ಐತೆ ಅಂತ.
ವಿಟಮಿನ್ಸ್.
ಯಪ್ಪ, ಅಮ್ಮ ಬಂದು ಹೆಲ್ಪ್ ಮಾಡಿಲ್ಲ ಅಂದಿದ್ರೆ ಇವತ್ತು ನಿಜವಾಗ್ಲೂ ಈ ಉಂಡೆ ಕಂಪ್ಲೀಟ್ ಮಾಡೋಕೆ ಆಗ್ತಿರ್ಲಿಲ್ಲ. ಬಿಗ್ thanks to ಅಮ್ಮ. ಪ್ರೊಸೀಜರ್ ಎಲ್ಲ ಹೇಳ್ಕೊಟ್ಬಿಟ್ಟು ಅವ್ರ ಅಂಗಡಿಗೆ ಹೋದ್ರು. ಅಪ್ಪ ಅಂಗಡಿ ಹತ್ರ ಇರಲಿಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ಯಾರೋ ಕತೆ ಓದಕ್ಕೆ ಕರೆದಿದ್ರು, ಶನಿ ದೇವರ ಕತೆ. ಸೊ ಅವ್ರ ಅಂಗಡಿ ಹತ್ರ ಹೋದ್ರು. Finally we are done with this recipe. ಕಳಿಸ್ತೀನಿ ನೋಡಿ ಹೆಂಗೈತೆ taste. Finally we are done with the recipe. ತುಂಬ ಕಷ್ಟಪಟ್ವಿ ಸ್ಟಾರ್ಟಿಂಗು, ಇದೇನಪ್ಪ ಕರಗ್ತಾನೆ ಇಲ್ಲ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಅಮ್ಮ ಬಂದು ಅದನ್ನೇ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊಳ್ಳಿ, ಅದು ಅಂಟಂಟಾಗುತ್ತೆ, ಅವಾಗ ತುಪ್ಪ ಕಲಿಸ್ಕೊಂಡು ಸ್ವಲ್ಪ ಇದು ಮಾಡ್ಕೊಂಡು ಉಂಡೆ ಕಟ್ಬೋದು ಅಂತ ಅಂದ್ಬಿಟ್ಟು ಐಡಿಯಾ ಕೊಟ್ಟರು. ಇಲ್ಲ ಅಂದ್ರೆ ನಿಜ ವೇಸ್ಟ್ ಆಗ್ತಿರ್ಲಿಲ್ಲ, ಬಟ್ ಉಂಡೆ ಆಗ್ತಿರ್ಲಿಲ್ಲ. ಪಾಪ ಪೌಡ್ರ್ ಥರ ಕೊಡಬೇಕಾಗಿತ್ತು, ಸ್ನ್ಯಾಕ್ಸ್ಗೆಲ್ಲ ಹಾಕೋದಕ್ಕೆ ಹಿಂಸೆ ಆಗಿತ್ತು. ಇನ್ನೊಂದು ಅರ್ಧ ಹಂಗೆ ಉಳ್ಕೊಂಡೈತೆ, ಅದನ್ನು ಹಸ್ಬೆಂಡ್ಗೆ ಕೊಟ್ಬಿಡ್ತೀನಿ ಖಾಲಿ ಮಾಡೋಕ್ಕೆ. ಇದು ಕಳ್ಳ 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 ಕಳ್ಳ. ಓಕೆ, ಇಷ್ಟು ಉಂಡೆ ಆಗೈತೆ. ಇದಿಷ್ಟನ್ನ ಪಾಪು ಕೊಡ್ತೀನಿ, ಮಿಕ್ಕೊಂಡಿರೋದನ್ನ ಅವರೇ ಖಾಲಿ ಮಾಡ್ಕೊಳ್ಳಿ. ಇಷ್ಟ ಆಗಿತ್ತು ಇವತ್ತಿನ ಒಂದು ಪ್ರೋಟೀನ್ ಉಂಡೆನ ಕಟ್ಟುವಂಥ ಸಾಹಸ ನಮ್ಮದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಆಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತೀರಾ ಎಲ್ಲರಿಗೂ ತುಂಬ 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 thanks. And next ವಿಡಿಯೋದಲ್ಲಿ ಸಿಗೋರಿಗೆ ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತಂದರೆ ಹುಳಿ ಜಿಂಕ ಮಾಡೋ ಅಂಥದ್ದೊಂದು ರೆಸಿಪಿ ತೋರಿಸ್ತೀವಿ. ಅದು ನಮ್ಮ ಅಜ್ಜಿ ನಮ್ಮವ್ವ ಅಂತ ಕರೆಯೋದು, ನಮ್ಮವ್ವ ಜಾಸ್ತಿ ಮಾಡ್ತಿದ್ದು ಇದನ್ನು. ನಮ್ಮ ಹಸ್ಬೆಂಡ್ಗೂ ಇವಾಗ ಕೇಳ್ತಿದ್ರು ಅಮ್ಮನ ಮಾಡ್ಕೊಡು ಅಕ್ಕ ಅಂತ ಅಂದ್ಬಿಟ್ಟು. ಮೈಸೂರು ಸೈಡ್ ಆದರೆ ನಿಮ್ಗೆ ಗೊತ್ತಿರುತ್ತೆ, ಅಮ್ಮನ ಅಪ್ಪನ ಅಕ್ಕ ಅಣ್ಣ ಅಂತಲೇ ಕರೆಯೋದು ಆಲ್ಮೋಸ್ಟ್ ಎಲ್ಲರೂ. ನಮ್ಮ ಜನ್ರೇಷನ್, ಅಟ್ಲೀಸ್ಟ್ ನಮ್ಮ ಜನ್ರೇಷನ್ ಅಕ್ಕ ಅಣ್ಣ ಅಂತಲೇ ಕರೆಯೋದು. ಇವಾಗೆಲ್ಲ ಅಪ್ಪ ಅಮ್ಮ ಮಾಮೂಲಿ ಕರೀತಾರೆ, ಅಥವಾ ಮಮ್ಮಿ ಡ್ಯಾಡಿ ಏನಾದರೂ ಕರ್ಕೊಂತಾರೆ, ಬಟ್ ನಾವೆಲ್ಲ ಅಕ್ಕ ಅಣ್ಣ ಅಂತಲೇ ಕರೆಯೋದು. ಬಟ್ ಇಲ್ಲಿ ನಾನು ಅಪ್ಪ ಅಮ್ಮ ಅಂತ ಕರಿತೀನಿ, ಅಲ್ಲಿ ಅಕ್ಕ ಅಣ್ಣ ಅಂತಲೇ ಕರೆಯೋದು. ಇವರು ಅಕ್ಕ ಅಣ್ಣ ಅಂತ ಇಲ್ಲಿ ಕರೀತಾರೆ, ಅಲ್ಲಿ ನಮ್ಮ ಅಪ್ಪ ಅಮ್ಮನ ಅಪ್ಪ ಅಮ್ಮ ಅಂತ ಕರೀತಾರೆ. ಸೊ ಆ ಥರ <laughs> ಕರಿತೀವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಚೆನ್ನಾಗಿರಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರೋಣ. ಬಾಯ್ ಬಾಯ್.